ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 3. ಅಧ್ಯಾಯದ ಹೆಸರು ಲೋಹಗಳು ಮತ್ತು ಅಲೋಹಗಳು. ಚಟುವಟಿಕೆ 3.6. ಚಟುವಟಿಕೆ ಹೆಸರು ಲೋಹಗಳು ಮತ್ತು ಅಲೋಹಗಳ ವಿದ್ಯುತ್ ವಾಹಕತೆಯ ಪರೀಕ್ಷಿಸೋಣ ಬನ್ನಿ. ಚಟುವಟಿಕೆ ಬೇಕಾಗುವ ಸಾಮಗ್ರಿಗಳು: ಒಂದು ನಾಣ್ಯ, ಒಂದು ಪೆನ್ಸಿಲ್ ಗ್ರಾಫೈಟ್, ಒಂದು ಅಲ್ಯೂಮಿನಿಯಂ ಪಟ್ಟಿ, ಒಂದು ಗಾಜಿನ ದಂಡ, ಕಲ್ಲಿದ್ದಲು ಪೌಡರ್, ಒಂದು ಲೋಹದ ತಂತಿ. ಇಷ್ಟನ್ನು ತೆಗೆದುಕೊಂಡಿದ್ದೇವೆ. ಮೊದಲು ನಾವು ನಮ್ಮ ಪರೀಕ್ಷೆ ಸರಿಯಾಗಿದೆ ಎಂದು ನೋಡೋಣ ಬನ್ನಿ. ನಮ್ಮ ಪರೀಕ್ಷೆ ಸರಿಯಾಗಿದೆ. ಫಸ್ಟು ನಾವು ಸಲ್ಫರ್ನ ಪುಡಿಯನ್ನು ಸ್ಪ್ಯಾಚುಲಾ ಮೂಲಕ ಇಲ್ಲಿ ಹಾಕಿಕೊಳ್ಳೋಣ. ನಂತರ ನಾವು ಪರೀಕ್ಷಿಸೋಣ ಬನ್ನಿ ಸಲ್ಫರ್ ಪುಡಿಯನ್ನು. ಅಲೋಹ ಆಗಿದೆ, ಏಕೆಂದರೆ ಅಲೋಹಗಳು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ನಂತರ ಒಂದು ನಾಣ್ಯ. ಇದು ನೋಡಿ, ನಾಣ್ಯ ಒಂದು ಲೋಹವಾಗಿದೆ. ಇದು ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಪೆನ್ಸಿಲ್ ಗ್ರಾಫೈಟ್. ಪೆನ್ಸಿಲ್ ಗ್ರಾಫೈಟ್ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಅಲೋಹವಾದರೂ ಕೂಡ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಅಲ್ಯೂಮಿನಿಯಂ ಪಟ್ಟಿ, ಇದು ಕೂಡ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಗಾಜಿನ ದಂಡ, ಇದು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಇದು ಒಂದು ಅಲೋಹವಾಗಿದೆ. ಕಲ್ಲಿದ್ದಲು. ಕಲ್ಲಿದ್ದಲು ಕೂಡ ಒಂದು ಅಲೋಹವಾಗಿದೆ. ಒಂದು ಸ್ಪ್ಯಾಚುಲೋ. ಇದು ಸ್ಪ್ಯಾಚುಲೋ ವಿದ್ಯುತ್ತನ್ನು ಹರಿಯಲು ಬಿಡುತ್ತಿದೆ. ಇದು ಲೋಹವಾಗಿದೆ. ಅಲ್ಯೂಮಿನಿಯಂ ಪಟ್ಟಿ, ಲೋಹದ ಪಟ್ಟಿ ಇದು. ಇದು ಕೂಡ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ. ಈ ಪ್ರಯೋಗದಿಂದ ನಾವು ಏನನ್ನು ತಿಳಿಯಬಹುದೆಂದರೆ, ಲೋಹಗಳು ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ, ಅಲೋಹಗಳು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಲೋಹಗಳು ದುರ್ಬಲ ವಾಹಕವಾಗಿರುವುದಿಲ್ಲ, ಅಲೋಹಗಳು ದುರ್ಬಲ ವಾಹಕವಾಗಿರುತ್ತದೆ ಎಂದು ನಾವು ತೀರ್ಮಾನಕ್ಕೆ ಬರಬಹುದು. ಧನ್ಯವಾದಗಳು.